ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಸೊ ಬೆಳಗ್ಗೆಯಿಂದ ನನಗೆ ಲಾಗ್ ಮಾಡೋಕ್ಕಾಗಿರಲಿಲ್ಲ. ಜೊತೆಗೆ ಇಲ್ಲಿಗೆ ಬಂದಾಗಿಂದನೂ ನಾನು ಯಾವ ಲಾಗು ಮಾಡಿಲ್ಲ, ಇವತ್ತೇ ಮಾಡ್ತಾ ಇರೋದು. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಏನು ಅನಿಸುತ್ತೆ ಲಾಸ್ಟಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಸ್ಪೆಷಲ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಕಾವೇರಕ್ಕ ಕೂಡ ಬಂದಿದ್ದಾರೆ. ಯಾಕೆ ಸ್ಪೆಷಲ್ ಏನು ಅಂತಂದು ಹೇಳ್ಬಿಟ್ಟು ನಾನು ಮುಂದೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದೇ ಸ್ಪೆಷಲ್ಲು. ಅಂದರೆ ಯಾಕೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇದು ನನ್ನ ಮಗಂದು ಹದಿನೆಂಟನೇ ವರ್ಷದ ಬರ್ತಡೇ ಇತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಜಾಮೂನ್ ಮಾಡಿದ್ದೀನಿ. ಅವನು ಇಷ್ಟಪಡೋದ್ರಲ್ಲಿ ಒಂದು ಜಾಮೂನ್ ಇಷ್ಟಪಡ್ತಾನೆ, ಸ್ವೀಟಲ್ಲಿ ತುಂಬ ಇಷ್ಟ ಅವನಿಗೆ ಜಾಮೂನ್ ಅಂದರೆ. ಅದನ್ನು ಬಿಟ್ಟರೆ ಒಬ್ಬಟ್ಟು ಇಷ್ಟಪಡ್ತಾನೆ ಅಷ್ಟೇ. ಸ್ವೀಟಲ್ಲಿ ಇಷ್ಟಪಡೋದೇ ಇದೆರಡು ಐಟಮು, ಒಬ್ಬಟ್ಟು ಬಿಟ್ಟರೆ ಜಾಮೂನು. ಅವ್ನ ಬರ್ತಡೇಗೆ ಜಾಮೂನೆಲ್ಲ ಮಾಡಿಸ್ಕೋತಾನೆ ವರ್ಷ ವರ್ಷ. ಅವನೇನು ಕೇಳೋದಿಲ್ಲ, ಬಟ್ ಅವ್ನಿಗೆ ಇಷ್ಟ ಅನ್ನೋ ಕಾರಣಕ್ಕೆ ನಾನೇ ಮಾಡ್ತೀನಿ ಅಷ್ಟೇ. ಜೊತೆಗೆ ಚಿಕ್ಕವನಿರೋವಾಗ ಸ್ವಲ್ಪ ಕೇಕೆಲ್ಲ ತೊಗೊಂಡು ಬಂದ್ಬಿಟ್ಟು ಅದೆಲ್ಲ ಮಾಡ್ತಾಯಿದ್ವಿ ಮುಂಚೆ. ಬಟ್ ಈಗ ಸ್ವಲ್ಪ ವರ್ಷದಿಂದ ಅದೆಲ್ಲ ಬಿಟ್ಟಿದ್ದೀವಿ ನಾವು. ಕೇಕು ತರೋದು ಆ ಥರ ಎಲ್ಲ ಏನೂ ಮಾಡೋದಿಲ್ಲ ಫ್ರೆಂಡ್ಸ್. ಸಿಂಪಲ್ಲಾಗೆ ಮನೆಗೆ ಈ ಥರ ಸ್ವೀಟ್ ಮಾಡಿಬಿಟ್ಟು ಮನೆಯಲ್ಲೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾನೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಮಾಡೋದಿಲ್ಲ. ಜೊತೆಗೆ ಫ್ರೆಂಡ್ಸ್ಗೆಲ್ಲ ತೊಗೊಂಡು ಹೋಗ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ನಲ್ವ, ಅದಕ್ಕೋಸ್ಕರನೇ ಸ್ವೀಟ್ ಮಾಡಿದ್ದೀನಿ. ಅವನಿಗೆ ಇವಾಗ ಹದಿನೆಂಟು ವರ್ಷ, ಹದಿನೆಂಟನೇ ವರ್ಷದ ಬರ್ತಡೇ ಇದು ಅವನಿಗೆ. ಬಟ್ ಅವನು ವೀಡಿಯೋ ಮುಂದೆಲ್ಲ ಬರೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಸುಮಾರು ಸರಿ ಕರೆದೆ ಅವನಿಗೆ. ಬೆಳಗ್ಗೆನೇ ನಮ್ಮ ಮನೇಲಿ ನಮ್ಮ ಯಜಮಾನ್ರು ನಾನು ಎಲ್ಲ ವಿಶ್ ಮಾಡಿದ್ದಾಯಿತು ಅವನಿಗೆ. ಜುಲೈ ಹದ್ ಎಂಟನೇ ತಾರೀಕು ಅವ್ನ ಬರ್ತಡೇ. ಅವನ ಹೆಸರು ಚೇತನ್ ಅಂತಂದು ಹೇಳ್ಬಿಟ್ಟು ಇವಾಗ ಹದಿನೆಂಟನೇ ವರ್ಷದ ಬರ್ತಡೇ ಅವನದು. ಜುಲೈ ಎಂಟನೇ ತಾರೀಕು ವೀಡಿಯೋ. ಬಟ್ ನನಗೆ ಆವತ್ತು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಫ್ರೆಂಡ್ಸ್. ತುಂಬ ಜನ ಅವನಿಗೆ ಬರ್ತಡೇ ವಿಶಸ್ ಮಾಡಿದ್ರಿ. ಎಲ್ಲರಿಗೂ thank you. ಅವ್ನಿಗೆ ಯಾರ್ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ ನೋಡಿ ಇವರೇನೆ ಚೇತನು, ಇವನ ಹೆಸರು. ನನ್ನ ಮಗ ಇವಾಗ ಹದಿನೆಂಟನೇ ವರ್ಷದ ಬರ್ತಡೇ ಒಂದು. ಸೊ ನಿಮ್ಮ ಆಶೀರ್ವಾದ ಇರಲಿ ಅವನಿಗೆ. ಬಟ್ ಅವನು ಎಷ್ಟೇ ಕರೆದ್ರೂ ವೀಡಿಯೋ ಮುಂದೆ ಬರೋದಕ್ಕೆ ಇಷ್ಟಪಡೋದಿಲ್ಲ ಫ್ರೆಂಡ್ಸ್ ಅವನು. ಅದಕ್ಕೋಸ್ಕರ ವೀಡಿಯೋ ಹಾಕಿಲ್ಲ, ಬರೀ ಫೋಟೋಸ್ ಮಾತ್ರ ಹಾಕಿದ್ದೀನಿ. ಶಾರ್ಟ್ ವೀಡಿಯೋಗೆ ಹಾಕಿದ್ದೆ ನಾನು ಇದನ್ನು, ಅದನ್ನೇ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಜೊತೆಗೆ ಕಾವೇರಕ್ಕ ಕೂಡ ಬಂದಿದ್ದಾರೆ ಫ್ರೆಂಡ್ಸ್ ಮನೆಗೆ. ನೋಡಿ ಫ್ರೆಂಡ್ಸ್, ಕಾವೇರಕ್ಕನೂ ಬಂದಿದ್ದರು ಮನೆಗೆ. ಅಂದರೆ ವೆಳ್ಳಗಣಿಗೆ ಹೋಗಿ ಬಂದಾಗಿಂದ ಎಲ್ಲ ಬರೇ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ ನನಗೆ.
ಇವತ್ತು ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಕಾವೇರಕ್ಕನೂ ಬಂದಿದ್ದರು, ಹಾಗೆ ಮಾಡ್ತಾಯಿದ್ವಿ, ಇಬ್ಬರೂ ಸ್ಪೆಷಲ್ ಮಾಡ್ತಾಯಿದ್ವಿ ಇವತ್ತು ಊಟಕ್ಕೆ. ನೋಡಿ,
ಗಾಯತ್ರಿ ಮನೆಗೆ ಸ್ಪೆಷಲ್ ಮಟನ್ ತಿನ್ನೋಕೆ ಬಂದಿದ್ದೀನಿ.
ಅವ್ರು ತಿನ್ನಲ್ಲ, ಸುಮ್ಮನೆ ಹೇಳ್ತಿದ್ದಾರೆ, ಅವ್ರು ತಿನ್ನಲ್ಲ ಸುಮ್ಮನೆ.
ಮುದ್ದೆ ಮಟನ್ ಸಾರು ತಿನ್ನೋಣ ಅಂತ ಬಂದಿದ್ದೀನಿ. ಗಾಯತ್ರಿ ಕೈದು ರುಚಿ ಗಾಯತ್ರಿ ಕೈದು ರುಚಿ ನೋಡೋಣ ಅಂತ ಎಲ್ಲ
ಇವತ್ತು ತಿಂತಾರ ನೋಡೋಣ. ತಿನ್ನಲ್ಲ ಫ್ರೆಂಡ್ಸ್ ಅವರು, ಸುಮ್ಮನೆ ಹೇಳ್ತಾರೆ. ಅವ್ರು ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ, ಪ್ಯೂರ್ ವೆಜ್ ಅವರು, ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ. ಅವತ್ತು ಅವ್ರ ಮನೇಲಿ ವೀಡಿಯೋ ಮಾಡಿದಾಗೆ ನಾನು ಹೇಳಿದ್ದೆ ಅವ್ರು ಏನೂ ತಿನ್ನೋದಿಲ್ಲ ಅಂತಂದು ಹೇಳ್ಬಿಟ್ಟು. ಸೊ ಇವಾಗ ರಿಚ್ಚು ಹಾಂ ಅಷ್ಟೇ ಹೇಳಿ.
ಫಸ್ಟೇ ಹೇಳ್ಬಿಟ್ಟಿದ್ಯಾ? ಹಾಂ. ವೇಳಾಂಗಣಿ ಟ್ರಿಪ್ಪೆಲ್ಲ ಸೂಪರಾಗಿತ್ತು, ಚೆನ್ನಾಗಿತ್ತು. ಎಲ್ಲ ಚೆನ್ನಾಗಿ ಟ್ರ ದೇವ್ರ ದರ್ಶನ ನೋಡ್ಕೊಂಡು ಬಂದ್ವಿ ಮನೆಗೆ ಆರಾಮಾಗಿ. ಎಲ್ಲ ಒಂದು ಇಪ್ಪತ್ತು ಜನ ಮೇಲೆ ಹೋಗಿದ್ವಿ ಅಲ್ವಾ?
ಹ್ಞೂ ಹ್ಞೂ
ಇನ್ನು ಇದು ಇನ್ನೊಂದು ದೇವಸ್ಥಾನ ಹೋಗ್ಬೇಕು ಅಂತ ಮಾಡಿದ್ವಿ, ಅಂದರೆ ಆಗಲಿಲ್ಲ ಅದು. ಸರಿ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಎಲ್ಲ ಮಾತಾಡ್ಕೊಂಡಿದ್ದೀವಿ.
ಹ್ಞೂ ಹೌದು ಫ್ರೆಂಡ್ಸ್, ವೆಳ್ಳಂಗಣಿಗೆ ಹೋಗಿದ್ವಲ್ವ, ಅಲ್ಲಿಂದ ನಾವು ಇನ್ನೂ ಒಂದು ಪ್ಲೇಸ್ಗೆ ಹೋಗಬೇಕಾಗಿತ್ತು. ಬಟ್ ಏನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಟ್ಟು ಹೋಗೋಕ್ಕಾಗಲಿಲ್ಲ ನಾವು. ಹಂಗೆ ರಿಟರ್ನ್ ಬಂದುಬಿಟ್ವಿ ನಾವು. ಸೊ ನೋಡಬೇಕು ಮತ್ತೆ ಯಾವಾಗ ಆಗುತ್ತೋ ಗೊತ್ತಿಲ್ಲ, ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಒಟ್ಟಿನಲ್ಲಿ ಟ್ರಿಪ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ಎಷ್ಟು ಮೂರು ಹಾಂ ಎಲ್ಲರೂ ಖುಷಿಯಾಗಿ ಹೋಗಿ ಖುಷಿಯಾಗಿ ಬಂದಿದ್ದು, ಎಲ್ಲ ಚೆನ್ನಾಗಿತ್ತು.
ಎಲ್ಲ ಖುಷಿಯಾಗಿ ಹೋಗಿ ಖುಷಿಯಾಗಿ ಬಂದ್ವಿ. ಯಾರ್ದು ಯಾವೊಂದು ಜಗಳ ಆಗಲಿ ತಾರತಂಟೆ ಆಗಲಿ ಏನೂ ಇಲ್ಲ, ಎಲ್ಲ ಜಾಲಿಯಾಗಿತ್ತು.
ಹ್ಞೂ
ಮನೆ ದೇವ್ರನ್ನ ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ, ಎಲ್ಲ ಚೆನ್ನಾಗಿತ್ತು. ಗಾಯತ್ರಿ ಮನೆಗೆ ಊಟಕ್ಕೆ ಬಂದಿದ್ದೀವಿ. ಊಟಕ್ಕೆ ಕರೆದಿದ್ದಾರೆ ಮಗ ಸೊಸೆಗೆ, ಅವ್ರ ಜೊತೆ ನಾವು ಬಂದಿದ್ದೀವಿ.
ನೋಡಿ ಫ್ರೆಂಡ್ಸ್, ಅಂದರೆ ನನಗೆ ಆವತ್ತಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್ ನನಗೆ. ಅದಕ್ಕೋಸ್ಕರ ವೆಳ್ಳಂಗಣಿಯಿಂದ ಮಾಡ್ಕೊಂಡು ಬಂದಿದ್ದೇನು ವೀಡಿಯೋಸ್ ಇತ್ತು ಅದನ್ನೇ ನಾನು ಡೈಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಟೈಮ್ ಇರಲಿಲ್ಲ ಅಂತಂದು ಹೇಳ್ಬಿಟ್ಟು ಯಾವಾಗ ನಂಗೆ ಟೈಮ್ ಸಿಗುತ್ತೋ ಆವಾಗ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಡೈಲಿ ಹಾಕ್ಬೇಕಂತ ಟ್ರೈ ಮಾಡ್ತಿದ್ದೆ, ಬಟ್ ಆಗ್ತಿರ್ಲಿಲ್ಲ ಅಷ್ಟೇ. ಡೈಲಿ ಐದು ಗಂಟೆಗೆ ನಾನು ಅಪ್ಲೋಡ್ ಮಾಡ್ತೀನಿ. ನೋಡೋರಿದ್ರೆ ಡೈಲಿ ಐದು ಗಂಟೆಗೆ ನನ್ನ ಚಾನಲ್ ಚೆಕ್ ಮಾಡ್ಬೋದು ನೀವು, ಸಿಗುತ್ತೆ. ಜೊತೆಗೆ ಆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ಬರುತ್ತೆ. ಸೊ thank you. ಇನ್ನು ಅಡುಗೆ ಮಾಡ್ತಾಯಿದ್ದೀನಿ ನಾನು. ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಇನ್ನು ಮುದ್ದೆಗೆ ಇಟ್ಟಿದ್ದೀನಿ, ಅನ್ನ ಹಾಕ್ಬೇಕು ಇವಾಗ. ಸಾಂಬಾರು ಮಾತ್ರ ಆಯಿತು ಅಷ್ಟೇ. ತೋರಿಸ್ತೀನಿ ಫ್ರೆಂಡ್ಸ್ ಏನೇನು ಅಡುಗೆ ಮಾಡಿದ್ದೀವಿ ಅಂತ. ನೋಡಿ, ಒಂದು ಕಡೆ ಮುದ್ದೆಗಿಟ್ಟಿದ್ದೀನಿ, ಇನ್ನೊಂದು ಕಡೆ ಅನ್ನ ಅನ್ನಕ್ಕಿಟ್ಟಿದ್ದೀನಿ.
ಲಕ್ಷ್ಮಿಗೆ ಸ್ಪೆಷಲಾಗಿ ಹಾಕೋದು ಗಾಯತ್ರಿ.
ಹೌದಾ? ನೋಡಿ ಫ್ರೆಂಡ್ಸ್, ಇದು ಚಿಕನ್ ಸಾರು.
ಮಲ್ಲೇಶ್ವರ.
ಇದು ಸ್ವಲ್ಪ ಅಂದರೆ ಗ್ರೇವಿ ಥರ ಮಾಡಿದ್ದೀನಿ, ಚಿಕನ್ ಗ್ರೇವಿ.
ನೋಡಿ, ಮಟನ್ ಸಾಂಬಾರು ಇದು. ಕಾವೇರಕ್ಕ ಮಾಡಿರೋದು ಮಟನ್ ಸಾಂಬಾರು. ಇದು ಮಟನ್ ಸಾಂಬಾರು ನೋಡಿ. ಇದು ಚಿಕನ್ ಗ್ರೇವಿ, ಇದು ಮಟನ್ ಸಾಂಬಾರು. ಇವಾಗ ಮುದ್ದೆಗಿಟ್ಟಿದ್ದೀನಿ. ಈ ಕಡೆ ಅನ್ನ ರೆಡಿ ಆಯಿತು. ಸ್ವಲ್ಪ ಆಮ್ಲೆಟ್ ಮಾಡ್ಕೊಬೇಕು, ಸ್ವಲ್ಪ ಆಮ್ಲೆಟ್ ಮಾಡ್ಕೊಬೇಕು ಇವಾಗ.
ನೋಡಿ ಫ್ರೆಂಡ್ಸ್, ಇವಾಗ ಮುದ್ದೆ ಎಲ್ಲ ರೆಡಿ ಆಯಿತು. ಅಂದರೆ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಆವತ್ತೇ.
ಸೊ ನೋಡಿ, ಮುದ್ದೆ ರೆಡಿ ಆಯಿತು.
ಯಾಕೆಂದರೆ ನನ್ನ ಮಗನ ಬರ್ತಡೇನೂ ಇತ್ತು, ಜೊತೆಗೆ ರಿಚ್ಚು ಮದುವೆ ಆದಮೇಲೆ ಮನೆ ಕರೆದಿರಲಿಲ್ಲ ಊಟಕ್ಕೆ.
ಇಲ್ಲ, ಅದೇನೋ ಖಾಲಿ ಬಂದು ಇವಾಗ ನೋಡಿದೆ ನಾನು.
ಸೊ ಎರಡೂ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಅವತ್ತು ಎಲ್ಲ ನಾನ್ ವೆಜ್ಜು ಎಲ್ಲನೂ ಮಾಡಿದ್ವಿ. ಮಟನ್ ಸಾಂಬಾರು, ಚಿಕನ್ನು ಎಲ್ಲ ಮಾಡ್ಕೊಂಡಿದ್ವಿ. ಕಾವೇರಕ್ಕನೂ ಕೂಡ ಬಂದಿದ್ದರು ಎಲ್ಪಿಗೆ. ಸೊ ಅವರು ಕೂಡ ಎಲ್ಲ ಎಲ್ಪ್ ಮಾಡಿಕೊಟ್ರು ಅಡುಗೆಗೆ ಎಲ್ಲದಕ್ಕೂ. ಸೊ ಎಲ್ಲರೂ ಅಡುಗೆ ಎಲ್ಲ ಆದಮೇಲೆ ಊಟ ಮಾಡ್ಕೊಂಡ್ವಿ. ನೋಡಿ, ಶಿರೀಷ ಅವ್ರು ಕೂಡ ಬಂದಿದ್ದರು. ಅವರು ಎಲ್ಲ ಊಟ ಮುಗಿಸ್ಕೊಂಡ್ರು ಆಲ್ರೆಡಿ. ಎಲ್ಲರದ್ದು ಊಟ ಆಯಿತು. ಊಟ ಆದಮೇಲೆ ಅವ್ರಿಗೆ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಅಂದರೆ ಮದುವೆ ಆದಾಗಿಂದ ನಾನು ಕರೆದಿರಲಿಲ್ಲ ಮನೆಗೆ, ಟೈಮ್ ಇರಲಿಲ್ಲ ನನಗೂ. ವೇಳಾಂಗಣಿ ಅಲ್ಲಿ ಇಲ್ಲಿ ಹೋಗಿದ್ದೀವಿ ಅಲ್ವಾ, ಸೊ ನನಗೂ ಕರಿಯೋಕ್ಕೆ ಟೈಮ್ ಇರಲಿಲ್ಲ ಮನೆಗೆ, ಅದಕ್ಕೋಸ್ಕರ ಕರಲಿಲ್ಲ. ಆವತ್ತು ಮ ನನ್ನ ಮಗನ ಬರ್ತಡೇನೂ ಇತ್ತು, ಜೊತೆಗೆ ಇವ್ರನ್ನೂ ಕರೆದ್ರೆ ಎರಡೂ ಒಂದೇ ಸಾರಿ ಆಗುತ್ತೆ ಅನ್ನೋ ಕಾರಣಕ್ಕೆ ಮನೆಗೆ ಊಟಕ್ಕೆ ಬರೋದಕ್ಕೆ ಹೇಳಿದ್ವಿ. ಸೊ ಬಂದಿದ್ದರು. ಬಂದು ಊಟ ಎಲ್ಲ ಮುಗಿಸ್ಕೊಂಡು ನೋಡಿ ಅರ್ಶಿನ ಕುಂಕುಮ ತೊಗೋತಾ ಇದ್ದಾರೆ ಇವಾಗ.
ಅಲ್ಲಿ ಕವರ್ ಕೊಡು, ಕವರ್ನಾಗ ಕೊಡ್ತೀನಿ. ಈ ಕವರ್ ಐತೆ ನೋಡು.
ಅದು ಅಕ್ಕಿನ ಒಂದು ಮೂರು ಸಾರಿ ಇದಕ್ಕೆ ಹಾಕು ಸ್ವಲ್ಪ. ಹ್ಞೂ, ಕವರ್ ಕೊಡ್ತೀನಿ. ಹಾಂ ಹಾಂ,
ಹ್ಞೂ
ಹಂಗೆ ದೇವ್ರ ಮನೆ ಸ್ವಲ್ಪ ಹಾಕು, ಅಡುಗೆ ಮನೆ ಸ್ವಲ್ಪ ಹಾಕು, ಸ್ವಲ್ಪ ಒಂದೆರಡು ಕಾಲು ಹಾಂ.
ಹಿಂಗೆ ಉಗ್ಗಮ್ಮ ಅಲ್ಲ.
ಇಲ್ಲ, ಅಡುಗೆ ಮನೆ ಸ್ವಲ್ಪ ಹಿಂಗೆ ಹಂಗೆ ಹಿಂಗೆ ಹಾಕಷ್ಟೆ.
ನಾಲ್ಕು ಹಿಂಗೆ ಉಗ್ಗ ಹಂಗೆ.
ಹಾಂ, ಅಷ್ಟೇ ಸಾಕು. ಒಂದು ಕವರ್ ಕೊಡ್ತೀನಿ.
ಅಜ್ಜಿ ಕಾಲಲ್ಲಿ ಬೀಳ್ರಿ, ನಮಸ್ಕಾರ ಮಕ್ಕಳು.
ಏ ಇರಲಿ ಬಿಡ್ರಿ, ಪರವಾಗಿಲ್ಲ.
ಬಿಡು, ದೊಡ್ಡವ್ರು ತಾನೆ.
ಅಕ್ಕಿ ಇದ್ರಕ್ಕೆ ಹಾಕ್ಬಿಡು, ಬಟ್ಟೆಗೆ ಮತ್ತೆ ಅದು
ಒಂದು ಕವರ್ಗೆ ಹಾಕೈತ್ರಿ.
ಕವರ್ ಕೊಡ್ತೀನಿ.
ಹ್ಞೂ, ಕವರ್ ಕೊಡು.
ನನ್ನನ್ನೇನು ತೆಗಿಬೇಡ್ರಿ, ನಾವು ಯಾವಾಗಲೂ ಇರ್ತೀವಿ ವಿಡಿಯೋದಾಗೆ.
ಸೊ ರಿಚ್ಚು ಮತ್ತು ಶಿರೀಷ ಹೊರಡ್ತಾ ಇದ್ದಾರೆ ಫ್ರೆಂಡ್ಸ್ ಇವಾಗ. ಕಾವೇರಕ್ಕನ ನಾನೇ ಇನ್ನು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಇರಿಸ್ಕೊಂಡಿದ್ದೆ ಕಾವೇರಕ್ಕನ. ರಿಚ್ ಅವರು ಹೊರಟ್ರು ಮನೆಯಿಂದ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲಾಸ್ಟಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you friends.